ಸರ್, ನಮ್ಮ ಹೆಸರು ಮುನಿನಾರಾಯಣ ಅಂದ್ಬಿಟ್ಟು ಆರ್ಡೂರ್ ಸೀಡ್ಸ್ ಕಂಪ್ನಿಯಲ್ಲಿ ಸೇಲ್ಸ್ ಆಫೀಸರ್ ಆಗಿ ಕೋಲಾರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ನಾವು ಆರ್ಡೂರ್ ಸೀಡ್ಸ್ ಕಂಪ್ನಿಯ ಆಫೀಸ್ ಆದಂಥ ಸಾಂಗ್ಲಿ ಹತ್ರ, ತುಂಗಾ ಹತ್ರ ಬಂದಿದ್ವಿ ಆರ್ ಎನ್ ಡಿ ಫಾರಮ್ಗೆ. ಇಲ್ಲಿ ಕ್ರಾಂತಿ ಎಲ್ಲೋ ಅಂದ್ಬಿಟ್ಟು ಏನಿದೆ ಚೆಂಡು ಹೂವು ತುಂಬ ಚೆನ್ನಾಗಿದೆ, ಫಾರಮ್ನೆಸ್ ತುಂಬ ಚೆನ್ನಾಗಿದೆ, ಮತ್ತು ಬಾಲ್ ಶೇಪಲ್ಲಿದೆ, ತುಂಬ ಬಾಲ್ ಶೇಪಲ್ಲಿದೆ, ಗಟ್ಟಿ ತುಂಬ ಚೆನ್ನಾಗಿದೆ. ಈ ತಳಿಯಾದಂಥ ಕ್ರಾಂತಿ ಎಲ್ಲೋನ ಕೋಲಾರ ಜಿಲ್ಲೆ ಆಗಲಿ ಇಡೀ ರಾಜ್ಯದಲ್ಲಿ ವರ್ಷ ಪೂರ್ತಿ ಬೆಳಿಬಹುದಾದಂಥ ಒಂದು ತಳಿಯಾಗಿದೆ. ಹಾಗೂ ಇದು ಬೇಸಿಗೆ, ಸಮ್ಮರು, ರೈನ್ ಎಲ್ಲ ಆಗುತ್ತೆ. ಮತ್ತು ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಹೋಗುತ್ತೆ ರೇಟ್. ಯಾಕಂದರೆ ಗಟ್ಟಿ ತುಂಬ ಚೆನ್ನಾಗಿದೆ, ಫರ್ಮ್ನೆಸ್ ತುಂಬ ಚೆನ್ನಾಗಿದೆ, ಮತ್ತು ಗಿಡನೂ ಒಂದು ನಾಲ್ಕು ಅಡಿ ಹೈಟ್ ಬಂದಿದೆ, ಮತ್ತು ಈಲ್ಡ್ ಬಂದು ತುಂಬ ಚೆನ್ನಾಗಿದೆ, ಒಳ್ಳೆ ಗುಡ್ ಈಲ್ಡ್ ಬಂದಿದೆ, ಗುಡ್ ಕ್ವಾಲಿಟಿ ಇದೆ. ಆಮೇಲೆ ಹೈಟ್ ಬಂದು ನಾಲ್ಕು ಅಡಿ ಇದೆ. ಮತ್ತು ಇಷ್ಟು ಇಲ್ಲಿ ಮಳೆ ಆಗ್ತಾ ಇದ್ರು ಕೂಡ ಪೇಪರ್ ಏನು ಹಾಕಿಲ್ಲ, ಮಲ್ಚಿಂಗ್ ಪೇಪರ್ ಏನು ಹಾಕಿಲ್ಲ, ನೀವು ನೋಡ್ಬೋದು ಇಲ್ಲಿ. ಆದರೂ ಕೂಡ ಇದಕ್ಕೆ ಡಿಸೀಸ್ ಟಾಲರೆನ್ಸ್ ತುಂಬ ಚೆನ್ನಾಗಿದೆ, ರೋಗಕ್ಕೆ ಮತ್ತು ತಡೆಯುವಂಥ ವೆರೈಟಿ ತುಂಬ ಚೆನ್ನಾಗಿದೆ. ಮತ್ತು ಗಟ್ಟಿ ಮಾತ್ರ ತುಂಬ ಚೆನ್ನಾಗಿದೆ, ವರ್ಷ ಪೂರ್ತಿ ಬೆಳೆಯುವಂಥ ಒಂದು ತಳಿ. ಹೈಟ್ ಬಂದು ನಾಲ್ಕು ಅಡಿ ಬರುತ್ತೆ, ಫೋರ್ ಫೀಟ್ ಹೈಟ್. ನನ್ನ ನಂಬರ್ ಬಂದು nine three five three six zero six three eight nine, head quarter Kolar, Karnataka state.
ನಮಸ್ಕಾರ, ನನ್ನ ಹೆಸರು ಪುಟ್ಟೇಗೌಡ ಅಂತ. ಮಂಡ್ಯ, ಮೈಸೂರು, ಚಾಮರಾಜನಗರ ಸೇಲ್ಸ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಆ, ಸಾಂಗ್ಲಿಗೆ ಬಂದಿದ್ವು ಆರ್ ಎನ್ ಡಿ ವಿಸಿಟ್ಗೆ. ಅಲ್ಲಿ ನಮ್ಮದು ಹೊಸ ತಳಿಯಾದ ಕ್ರಾಂತಿ ಎಲ್ಲೋ ಅಂತ ಒಂದು ಚೆಂಡು ಹೂವನ್ನು ಹಾಕಿದ್ದಾರೆ. ಒಳ್ಳೆ ಇಳುವರಿ ಇದೆ, ಬಾಲ್ ಶೇಪಲ್ಲಿದೆ, ಮತ್ತು ಗುಡ್ಡು ಇಳುವರಿ, ಮತ್ತು ಹೈಟ್ ಬಂದು ನಾಲ್ಕು ಅಡಿ ಇದೆ. ಯಾವುದೇ ಮಲ್ಚಿಂಗ್ ಪೇಪರ್ ಹಾಕಿಲ್ಲ, ಮತ್ತು ರೋಗಕ್ಕೂ ತಡೀತಾ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಆದ್ರಿಂದ ಸ್ವಲ್ಪನೂ ರೋಗ ಬಂದಿಲ್ಲ. ಮಳೆಗಾಲಕ್ಕೂ ಆಗುತ್ತೆ, ಬೇಸಿಗೆಗೂ ಆಗುತ್ತೆ, ಚಳಿಗಾಲಕ್ಕೂ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ಬ್ರೀಡರು. ಮತ್ತು ಇದು ಆ, ಬೇರೆ ಕಂಪ್ನಿಗಳು ಇಸ್ಕೊಂಡ್ರೆ ಚೆನ್ನಾಗಿದೆ, ಒಳ್ಳೆ ಈಲ್ಡ್ ಇದೆ, ಫರ್ನೆಸ್ ಚೆನ್ನಾಗಿದೆ, ಮತ್ತು ದೂರ ಸಾಗಾಣಿಕೆಗೆ ಸೂಕ್ತವಾದ ತಳಿ. ಇದನ್ನ ನಾವು ರೈತರುಗಳಿಗೆ ಕೊಡ್ಬೋದು, ಮತ್ತು ರೈತರು ಬೆಳಿಬೋದು. ರೈತರು ಬೆಳೆದ್ರೆ ಒಳ್ಳೆ ಇಳುವರಿ ತಗೊಂಡು ಒಳ್ಳೆ ಲಾಭ ಮಾಡ್ಬೋದು. ನನ್ನ ನಂಬರ್ ಬಂದು double nine seven two three nine six double five zero, Karnataka, Mandya.